ಇನ್ನು ಇವತ್ತು ಉದ್ಘಾಟನೆ ಆಗ್ತಾ ಇರುವಂತಹ ಈ ಅಭಿವೃದ್ಧಿ ಕಾರ್ಯಗಳಲ್ಲಿ ನಾವು ರೈಲ್ವೆ ನಿಲ್ದಾಣದ ಕಡೆಗೆ ಗಮನ ಕೊಟ್ಟಾಗ ಬಹಳ ವಿಶೇಷವಾಗಿ ಅದನ್ನ ವಿನ್ಯಾಸಗೊಳಿಸಲಾಗಿದೆ. ಬಹಳಷ್ಟು ಹೈಟೆಕ್ ಸ್ಪರ್ಶವನ್ನ ಕೊಡಲಾಗಿದೆ. ಆಮೇಲೆ ಆ ನಗರದ ಪೌರಾಣಿಕ ಪ್ರಾಮುಖ್ಯತೆ ಏನು ಅನ್ನುವಂಥದ್ದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಆ ಕಟ್ಟಡದ ವಿನ್ಯಾಸದಲ್ಲೂ ಕೂಡ ನಾವು ನೋಡಬಹುದಾಗಿದೆ. ಅಯೋಧ್ಯೆಗೆ ರೈಲು ನಿಲ್ದಾಣ ಏನಿದೊಂದು ಹೊಸ್ತಲ್ಲ, ರೈಲು ನಿಲ್ದಾಣ ಇತ್ತು, ಬಟ್ ಇದನ್ನ ನವೀಕೃತಗೊಳಿಸಿರುವಂತಹ ಹೊಸ ರೈಲು ನಿಲ್ದಾಣವನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇರುವಂತದ್ದು. ಸುಮಾರು 3 ಮಹಡಿಗಳಿರುವಂತಹ ರೈಲ್ವೆ ನಿಲ್ದಾಣ, ಸುಮಾರು 250 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವಂತಹ ಹೊಸ ರೈಲು ನಿಲ್ದಾಣ ಇದು. ಆಮೇಲೆ ನಿಮ್ಗಲ್ಲಿ ಈ ವಯಸ್ಸಾದಂಥವ್ರು, ಯಾಕಂತಾದ್ರೆ ಈ ತೀರ್ಥಯಾತ್ರೆ ಕೈಗೊಳ್ಳುವಂತಹ ಮಂದಿ ಈಗ ಇನ್ ಮುಂದೆ ಅಯೋಧ್ಯೆಯನ್ನು ಕೂಡ ತಮ್ಮ ಲಿಸ್ಟ್ಗೆ ಆಡ್ ಮಾಡ್ಕೊಳ್ತಾರೆ. ಆ ಕಾರಣಕ್ಕಾಗಿ ಬಹಳ ವಯಸ್ಸಾದಂತ ಮಂದಿ ಬರ್ತಾರೆ. ಆಮೇಲೆ ಕೆಲವರಿಗೆ ಅಲ್ಲಿ ಓಡಾಡೋಕ್ಕೂ ಆಗದೆ ಇರುವಂತಹ ಸನ್ನಿವೇಶದಲ್ಲಿರುವಂತಹ ಮಂದಿಯೂ ಕೂಡ ಅಲ್ಲಿರ್ತಾರೆ. ಅವರಿಗೆಲ್ಲ ಅನುಕೂಲ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಎಸ್ಕಲೇಟರ್ಗಳ ವ್ಯವಸ್ಥೆ ಆಗಿರಬಹುದು, ಲಿಫ್ಟ್ಗಳ ವ್ಯವಸ್ಥೆ ಆಗಿರಬಹುದು, ಇದೆಲ್ಲ ಬಹಳ ಸುಸಜ್ಜಿತವಾಗಿದೆ ಅನ್ನುವಂಥದ್ದನ್ನ ನಾವು ಕೇಳ್ಪಡ್ತಾ ಇದ್ವಿ. ಸುಮಾರು 250 ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಿಸಲಾಗಿರುವಂತಹ ಹೊಸ ರೈಲು ನಿಲ್ದಾಣ ದೇಶದ ಎಲ್ಲ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಭಾಗಗಳಿಂದನೂ ಕೂಡ ರೈಲ್ವೆ ಸಂಪರ್ಕವನ್ನ ಅಯೋಧ್ಯೆಗೆ ಕಲ್ಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹಳ ದೂರಗಾಮಿ ಯೋಜನೆಯನ್ನ ಇಟ್ಕೊಂಡು ನಿರ್ಮಿಸಲಾಗಿರುವಂತಹ ಒಂದು ರೈಲ್ವೆ ನಿಲ್ದಾಣ. ಏರ್ಪೋರ್ಟ್ನ ಜೊತೆಗೇನೆ ರೈಲ್ವೆ ನಿಲ್ದಾಣ ಕೂಡ ಬಹಳ ಹೈಟೆಕ್ ರೀತಿಯಾಗಿನೇ ನಿರ್ಮಾಣಗೊಂಡಿದೆ.
ಎಸ್, ಇನ್ನು ಅಯೋಧ್ಯೆ ವಿಮಾನ ನಿಲ್ದಾಣವು ಕೂಡ ಇವತ್ತೇ ಉದ್ಘಾಟನೆ ಆಗ್ತಾ ಇರೋದು.
ಹೌದು
ಮಧ್ಯಾಹ್ನ 12:30ಕ್ಕೆ ವಿಮಾನ ನಿಲ್ದಾಣ ಲೋಕಾರ್ಪಣೆ ಆಗುತ್ತೆ. ವಿಮಾನ ನಿಲ್ದಾಣ ಕೂಡ ಬಹಳ ಅದ್ಧೂರಿಯಾಗಿ, ಜೊತೆಗೆ ಪ್ರಭು ಶ್ರೀರಾಮ ಮಂದಿರ ಅನ್ನುವ ರೀತಿಯಲ್ಲೇ ಒಂದು ಭಾಸವಾಗುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ನೀವು ಆಗ್ಲೇ ಹೇಳಿದಂತೆ ಪೌರಾಣಿಕ ಪ್ರಾಮುಖ್ಯತೆಯನ್ನು ಸಾರಿ ಹೇಳುತ್ತೆ ಇದು ದೇಶ ವಿದೇಶದ ಪ್ರವಾಸಿಗರಿಗೆ.
ಹೌದು
ಇನ್ನೀಗ ದೇಶದ ಪ್ರವಾಸಿಗರಷ್ಟಲ್ಲ, ವಿದೇಶಿ ಪ್ರವಾಸಿಗರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ಕೊಡುವ ನಿರೀಕ್ಷೆ ಇದೆ. ಬೆಳಗ್ಗೆ 11ಕ್ಕೆ ದೆಹಲಿಯಿಂದ ವಿಮಾನ ಹೊರಡುತ್ತೆ. ಮಧ್ಯಾಹ್ನ 12:20ಕ್ಕೆ ಅಯೋಧ್ಯೆಯಲ್ಲಿ ಲ್ಯಾಂಡ್ ಆಗುತ್ತೆ. ಏರ್ಪೋರ್ಟ್ಗೆ ಮಹರ್ಷಿ ವಾಲ್ಮೀಕಿ ನಾಮಕರಣ ಮಾಡಲಾಗಿದೆ. ಗೊತ್ತು, ರಾಮಾಯಣದಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಪ್ರಾಮುಖ್ಯತೆ. ಅದೇ ಹೆಸರನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಯೋಧ್ಯೆಯಲ್ಲಿ ಇಡಲಾಗಿರೋದು. ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇನ್ನು ಮುಂದೆ ಅದು ಕರೆಸಿಕೊಳ್ಳುತ್ತೆ. ಒಂದನೇ ಹಂತದ ಕಾಮಗಾರಿಗೆನೇ 1450 ಕೋಟಿ ವೆಚ್ಚವಾಗಿದೆ. ಇನ್ನು ಬೇರೆ ಬೇರೆ ಹಂತದಲ್ಲಿ ಈ ಕಾಮಗಾರಿ ಮಾಡಲಾಗಿರೋದು. 1500 ಕೋಟಿಯ ಹತ್ರ ಮೊದಲ ಹಂತದ ಕಾಮಗಾರಿಗೆ ವೆಚ್ಚ ಆಗಿದೆ. ಇನ್ನೂ ಕೂಡ ಇದು ಅತ್ಯಾಧುನಿಕವಾಗಿ ಕಂಗೊಳಿಸುವ ನಿರೀಕ್ಷೆ ಇದೆ. ಅದಕ್ಕೆ ಇನ್ನಷ್ಟು ಖರ್ಚು ವೆಚ್ಚ ತಗುಲುವಂತಹ ಸಾಧ್ಯತೆ ಇದೆ.
ಹೌದು,
ಎಷ್ಟು ಅಂದ್ರೆ 6,500 ಚದರ ಮೀಟರ್ ವಿಸ್ತೀರ್ಣ ಹೊಂದಿರುವಂತಹ ಬೃಹತ್ ಏರ್ಪೋರ್ಟ್ ಇದು.
ಒಂದು ಟರ್ಮಿನಲ್, ಈಗಿನ ಟರ್ಮಿನಲ್ ಇದು.
ಹೌದು ಹೌದು,
ಇನ್ನೊಂದು ನೆಕ್ಸ್ಟ್ ಹಂತದಲ್ಲಿ ಸುಮಾರು 50,000 ಚದರ ಮೀಟರ್ನ ಮತ್ತೊಂದು ಟರ್ಮಿನಲ್ ಅನ್ನ ವಿಸ್ತರಿಸುವಂತ ಕೆಲಸ ಆಗುತ್ತಂತೆ.
ಓಕೆ,
ಒಂದು ವರ್ಷಕ್ಕೆ 10 ಲಕ್ಷ ಪ್ರಯಾಣಿಕರನ್ನ ಬ್ಯಾಲೆನ್ಸ್ ಮಾಡುವಂತ ನಿಟ್ಟಿನಲ್ಲಿ ಇದು ನಿಭಾಯಿಸೋದಕ್ಕೆ ಅನುಕೂಲ ಆಗುತ್ತೆ.
ನಿಭಾಯಿಸಬಹುದು.
ಮುಂಬರುವಂತ ಟರ್ಮಿನಲ್ ಕಾರ್ಯ ನಡೀತಾ ಇದೆ, ಅದು ಸುಮಾರು 60 ಲಕ್ಷ ಜನರನ್ನ ಪ್ರಯಾಣಿಕರನ್ನ ನಿಭಾಯಿಸುವಂತ ನಿಟ್ಟಿನಲ್ಲಿ ಅಂತ ಸಾಮರ್ಥ್ಯ ಇರುವಂತ ಟರ್ಮಿನಲ್ ಅನ್ನ ವಿಸ್ತರಿಸಲಾಗುತ್ತೆ ಅನ್ನುವಂಥದ್ದು.